Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತಿಂಗಳಲ್ಲಿ ಮೊದಲನೇ ದಿನ ಬಂದಿರೋದ್ರಿಂದ ನಮಗೆ ಗುರುವಾರ ಬೇರೆ ಬಂದಿದೆ. ಗುರುವಾರ ಪಂಚಮಿ ತಿಥಿ ಬೇರೆ ಇದೆ. ಇದೆಲ್ಲವೂ ಕೂಡ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾರಿಗೆ ಸಂಬಳ ಜಾಸ್ತಿ ಆಗಬೇಕು ಅಥವಾ ನಮಗೆ ಆದಾಯ ಜಾಸ್ತಿ ಆಗಬೇಕು, ಮನೆಯಲ್ಲಿ ಕಷ್ಟಗಳಿದೆ, ದುಡ್ಡಿನ ಸಮಸ್ಯೆ ತುಂಬ ಇದೆ, ಗುರುಬಲ ಹೆಚ್ಚಾಗಬೇಕು ಅಂತ ಹೇಳುವಂಥವರು ತಪ್ಪದೇ ಇದೊಂದನ್ನು ನೀವು ದೇವರಿಗೆ ನೈವೇದ್ಯವಾಗಿ ಇಟ್ಟು ಮನೆಯವರೆಲ್ಲ ಇದನ್ನು ತಿಂತಾ ಬಂದಾಗ ಹಾಗೂ ಇದನ್ನು ಗುರುವಾರದ ದಿನಗಳಲ್ಲಿ ದಾನವಾಗಿ ಕೊಟ್ಟಾಗ ನಿಮ್ಮ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಯಾಕಂದರೆ ಗುರುವಿಗೆ ನಾವು ಇಡುವಂಥ ಪ್ರಥಮವಾದ ಒಂದು ವಸ್ತು ಅಂದರೆ ಅದು ಕಡಲೆಕಾಳು. ಕಡಲೆಕಾಳಿನಿಂದ ಪರಿಹಾರಗಳನ್ನು ಸಾಕಷ್ಟು ಮಾಡ್ಕೊಳ್ಬಹುದು. ಗುರುಬಲ ಹೆಚ್ಚಾದಾಗ ನಮ್ಮ ಸಮಸ್ಯೆಗಳು ಬಹಳ ಬೇಗನೆ ತೀರೋಗುತ್ತೆ. ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇರಬಹುದು, ಶುಭಾರಂಭಗಳು ಆಗಬೇಕು, ಕಾರ್ಯಕ್ರಮಗಳು ನಡಿಬೇಕು, ಮಂಗಳಕರವಾದ ಸಮಾರಂಭಗಳು ನಮ್ಮ ಮನೆಯಲ್ಲಿ ನಡಿಬೇಕು ಅಂತ ನಾವು ಆಸೆ ಪಡ್ತಾ ಇರ್ತೀವಿ. ಆದರೆ ಸಮಸ್ಯೆಗಳ ಮಧ್ಯೆ ಇದೆಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಳ್ತೀವಲ್ವ? ಅಂತಹವರು ತಪ್ಪದೇ ನೋಡಿ, ಈ ದಿನ ನಮಗೆ ಮೇ 1ನೇ ತಾರೀಕು ಬೇರೆ, ಅಂದರೆ ತಿಂಗಳ ಮೊದಲನೇ ದಿನ ಬೇರೆ ಬಂದಿದೆ. ಗುರುವಾರ ತುಂಬ ವಿಶೇಷವಾಗಿರುತ್ತೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಸರಳ ವಿಧಾನದಲ್ಲೇ ಇರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಮೊದಲು ನಾವು ಗುರುವಿನ ಆಶೀರ್ವಾದ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಗುರುಬಲ ಯಾರಿಗೆ ಹೆಚ್ಚಿರುತ್ತೋ ಅವರಿಗೆ ಸಮಸ್ಯೆಗಳು ಕಡಿಮೆ ಇರುತ್ತೆ. ಅದು ಯಾವುದೇ ರೀತಿಯಲ್ಲಾಗಿರಬಹುದು, ತಂಟೆ ತಾಪತ್ರೆಗಳು ಇರಬಹುದು. ನಿಮ್ಮ ಒಂದು ಮನೆಯಲ್ಲಿ ಯಾವಾಗಲೂ ಅಷ್ಟೇ ಖುಷಿಯಿಂದ ನೀವು ನಗ್ನಗ್ತಾ ಇರೋದಕ್ಕೆ ಗುರುವಿನ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿರಬಹುದು, ಅವರ ಮದುವೆಗಾಗಿರಬಹುದು, ಒಡವೆಗಳು ತಗೊಳ್ಳೋದಕ್ಕಾಗಿರಬಹುದು, ಚಿನ್ನ ಬೆಳ್ಳಿ ಇದೆಲ್ಲವೂ ತಗೊಳ್ಳೋದಕ್ಕೆ ಕೆಲಸ ಬೇಕು ಅಂತ ಹೇಳುವಂಥವ್ರಿಗೆ ಎಲ್ರಿಗೂ ಕೂಡ ಯಾವುದೇ ಒಂದು ರೀತಿಯ ಕಠಿಣ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ ಅಂತ ಹೇಳುವಂಥವರು ತಪ್ಪದೇ ಈ ರೀತಿಯ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಅವರಿಗೆ ಸತತವಾಗಿ ಅವರ ಮನೆಯಲ್ಲಿ ಕಷ್ಟಗಳು ಕ್ರಮಕ್ರಮವಾಗಿ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಗುರುಬಲ ಯಾರಿಗೆ ಗೊತ್ತಿರೋದಿಲ್ಲ ಇದೆಲ್ಲವೂ ಕೂಡ, ಅಂದರೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಅಂತಹ ದಿನಗಳಲ್ಲಿ ನೀವು ತಪ್ಪದೆ ಎಲ್ಲಿ ದೇವಸ್ಥಾನಗಳ ಬಳಿ ಆಗಿರಬಹುದು ಅಥವಾ ಮನೆಯ ಹತ್ತಿರ ಆಗಿರಬಹುದು, ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕಡಲೆಕಾಳನ್ನು ನೆನೆಸ್ಬಿಟ್ಟಿದ್ದೆ, ಅದನ್ನು ನೀವು ಕಡಲೆ ಉಸ್ಲಿ ಮಾಡಿಬಿಟ್ಟಾದರೂ ದೇವಸ್ಥಾನಗಳ ಹತ್ತಿರ ಕೊಟ್ಟಾಗ ಅಥವಾ ನಿಮ್ಮ ಮನೆಯಲ್ಲಿ ಪ್ರಸಾದವಾಗಿ ಮಾಡಿ ಕೊಟ್ಟಾಗ, ಇಲ್ಲ ಅಂದರೆ ಇದು ಯಾವುದು ಮಾಡೋದಕ್ಕಾಗಲಿಲ್ಲ ಅಂದರೂ ಕೂಡ ಮತ್ತೊಂದು ಬೆಸ್ಟ್ ಪರಿಹಾರ ಅಂದರೆ ಕಡಲೆಕಾಳನ್ನು ಯಾರಿಗಾದರೂ ಗುರುವಾರದ ದಿನಗಳಲ್ಲಿ ದಾನವಾಗಿ ಕೊಟ್ಟಾಗ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನಸ್ಸಿನ ಕೋರಿಕೆಗಳು ನೆರವೇರುತ್ತೆ, ಆಸೆಗಳು ತೀರುತ್ತೆ. ಈ ಥರ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ಅದರ ಜೊತೆ ಗುರುವಾರ ಆಗಿರೋದ್ರಿಂದ ಅದು ತಿಂಗಳ ಮೊದಲನೇ ದಿನ. ಸಂಬಳ ನಿಮಗೆ ಯಾವ ದಿನ ಬರುತ್ತೆ ಅನ್ನೋದನ್ನು ಲೆಕ್ಕಕ್ಕಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವ ದಿನನಾದರೂ ಬರಲಿ, ಸುಮಾರು ಜನಕ್ಕೆ ಒಂದೊಂದು ಡೇಟ್ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನಮಗೆ ತಿಂಗಳ ಪೂರ್ತಿ ದುಡ್ಡು ನಮ್ಮ ಕೈಯಲ್ಲಿ ಬರ್ತಾ ಇರಬೇಕು, ದುಡ್ಡಿನ ಆಕರ್ಷಣೆ ಆಗಬೇಕು, ನಮ್ಮ ಮನೆಯಲ್ಲಿ ದುಡ್ಡು ಸದಾ ಕಾಲ ಇರಬೇಕು ಅಂತ ನಾವು ಆಸೆ ಪಡ್ತೀವಲ್ವ, ಆ ಥರ ಇರೋದಕ್ಕೆ ಈ ಪರಿಹಾರವನ್ನು ಮೊದಲು ಮಾಡ್ಕೊಳ್ಳಿ. ಯಥಾವತ್ತಾಗಿ ಮನೆಯಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡಿರಲೇಬೇಕು. ಸ್ನಾನ ಮಾಡಿಕೊಂಡು ಮನೆಯನ್ನು ಶುಚಿ ಮಾಡಿ, ಅದು ಗುರುವಾರ ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ನಾವು ಲಕ್ಷ್ಮೀದೇವಿ ಬಂದು ನಮಗೆ ದುಡ್ಡನ್ನು ನಾವು ಗಳಿಸ್ಕೊಳ್ಳೋದಕ್ಕೆ, ದುಡ್ಡನ್ನು ಪಡ್ಕೊಳ್ಳೋದಕ್ಕೆ ಆ ತಾಯಿಯನ್ನು ಪೂಜೆ ಮಾಡ್ತೀವಿ. ಗುರುವಾರ ಬಂದಿದೆ ಅಲ್ವಾ, ನೋಡಿ ಎಷ್ಟೆಲ್ಲ ವಿಶೇಷತೆಗಳಿದೆ. ಇದನ್ನು ನೀವು ಸಂಜೆ ಮಾಡಿಕೊಂಡ್ರೂ ಕೂಡ ಬಹಳ ಉತ್ತಮವಾಗೇ ಇರುತ್ತೆ. ಸಂಧ್ಯಾಕಾಲದಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಕೈ ಹಿಡಿಯುತ್ತೆ. ಯಥಾವತ್ತಾಗಿ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಅದಾದ ಮೇಲೆ ನೋಡಿ, ಕಡಲೆಕಾಳನ್ನು ನೀವೇನಾದರೂ ನೆನೆಸಿಟ್ಟಿದ್ರೆ ಮೊದಲು ಕಡಲೆ ಉಸ್ಲೆ ಥರ ಮಾಡಿಬಿಟ್ಟಿದ್ದೆ ನೈವೇದ್ಯಕ್ಕೆ ಅಂತ ಇಡಿ. ನೈವೇದ್ಯಕ್ಕೆ ಅಂತ ಇಟ್ಟ ಮೇಲೆ ಇದನ್ನು ಮನೆಯ ಹೊರಗೆ ಇರುವಂಥವ್ರಿಗೆ ಯಾರಿಗೂ ಕೊಡೋದಕ್ಕೆ ಹೋಗ್ಬೇಡಿ. ಮನೆಯ ಸದಸ್ಯರು ಮಾತ್ರ ಇದನ್ನು ತಿನ್ನಬೇಕು. ಆಗ ಒಳ್ಳೆ ಬುದ್ಧಿ ಜ್ಞಾನ ಸಂಪಾದಿಸುವಂಥ ಶಕ್ತಿ ಕೈ ಜಾಸ್ತಿ ಆಗುತ್ತೆ. ಅಂದರೆ ಬಲ ಜಾಸ್ತಿ ಆದಾಗ ನಮಗೆ ದುಡಿತಾ ಇರಬೇಕು, ನಾವು ನಾಲ್ಕಾರು ಕಾಸು ಎತ್ತಿಡಬೇಕು ಅನ್ನುವ ಆಸೆ ಬರುತ್ತೆ. ಈ ಥರ ನೀವು ಮಾಡ್ತಾಯಿರಿ, ತುಂಬ ಸರಳವಾಗಿರುತ್ತೆ ನೋಡಿ, ಎಷ್ಟು ಈಸಿಯಾಗಿದೆ. ಮತ್ತೊಂದು ಪರಿಹಾರ, ಕಡಲೆಕಾಳನ್ನು ಒಂದು ಸ್ವಲ್ಪನೇ ಸ್ವಲ್ಪ ನೀವು ತಗೊಳ್ಬೇಕಾಗುತ್ತೆ. ಅರಿಶಿಣ ಬಟ್ಟೆ ತಗೊಳ್ಳಿ, ಅರಿಶಿಣ ಒಂದು ಆ ಕಲ್ಲರಲ್ಲಿ ಇರಬೇಕು. ಇಲ್ಲ ಅಂದರೆ ನೀವು ಬಿಳಿ ಬಟ್ಟೆಯನ್ನು ಹಳದಿ ಕಲ್ಲರಲ್ಲಿ ಮಾಡಿಬಿಟ್ಟಿದ್ದೆ ಒಂದು ಸ್ಪೂನಷ್ಟು ಕಡಲೆಕಾಳನ್ನು ಹಾಕಬೇಕು. ಅದರಲ್ಲಿ 1 ರೂಪಾಯಿ ಕಾಯಿನನ್ನು ಹಾಕಬೇಕು. ಇಲ್ಲ ಅಂದರೆ 11 ರೂಪಾಯಿ ಹಾಕಿ, 11 ರೂಪಾಯಿ 1 ರೂಪಾಯಿ ಎಷ್ಟಾದರೂ ಆಗಲಿ, ಒಂದೊಂದು ಚಿಟಿಕೆಯಷ್ಟು ಅರಿಶಿನ ಕುಂಕುಮ ಹಾಕಬೇಕು. ಇದನ್ನು ನೀವು ಗಂಟು ಥರ ಕಟ್ಬಿಟ್ಟಿದೆ ದೇವರ ಮುಂದೆ ಇಟ್ಬಿಟ್ಟು, ಲಕ್ಷ್ಮೀದೇವಿಯ ಫೋಟೋ ಅಥವಾ ದೇವರ ಮನೆಯಲ್ಲಿ ನೀವು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಳಿ. ಈ ಥರ ನಾವು ಕಡಲೆಕಾಳಿನ ಪರಿಹಾರಗಳನ್ನು ಮಾಡಿಕೊಂಡ್ರೆ ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲ ಜಾಸ್ತಿ ಆದಾಗ ಬಯಸಿದ್ದು ನಮಗೆ ಏನು ಕೋರಿಕೆಗಳಿರುತ್ತೆ ನೋಡಿ, ಈ ಸಮಸ್ಯೆ ಬಗೆಹರಿಯೋದೇ ಇಲ್ಲಪ್ಪ, ಅಷ್ಟು ದೊಡ್ಡ ಕಠಿಣ ಸಮಸ್ಯೆ ಅಂತ ಅಂದ್ಕೊಳ್ತೀವಿ, ಸೀದಾ ತೀರೋಗುತ್ತೆ. ನೀರು ಕುಡ್ದಷ್ಟು ಮಾತ್ರಕ್ಕೆ ಇದು ತೀರೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಗಂಟನ್ನು ಕಟ್ಟಿ ಅದಕ್ಕೆ ನೀವು ಧೂಪ ತೋರಿಸ್ಬಿಟ್ಟು ಇದನ್ನು ನಿಮ್ಮ ಬೀರ್ವಾನಲ್ಲಾದರೂ ಇಡಬಹುದು ಅಥವಾ ನಿಮ್ಮ ದೇವರ ಮನೆಯಲ್ಲಾದರೂ ಇಡಬಹುದು, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಇದನ್ನು ಮತ್ತೆ ನೀವು ನೆಕ್ಸ್ಟು ಗುರುವಾರದವರೆಗೂ ಇಟ್ಕೊಂಡಿದ್ದೆ, ನೆಕ್ಸ್ಟು ಗುರುವಾರ ಸೀದಾ ನೀವು ಆ 1 ರೂಪಾಯಿ ಹಾಕಿರ್ತೀರಾ ಅಥವಾ 11 ರೂಪಾಯಿ ಹಾಕಿರ್ತೀರಾ ಅಂದ್ಕೊಳ್ಳಿ, ಅದನ್ನು ನೀವು ತಗೊಂಡಿದ್ದೆ ನಿಮ್ಮ ಮನೆಯ ಪೂಜೆ ವಸ್ತುಗಳಿಗೆ ಏನಕ್ಕಾದರೂ ಬಳಸ್ಕೊಳ್ಬಹುದು. ಕಡಲೆಕಾಳನ್ನು ಎಲ್ಲಾದರೂ ಹಾಕಿಬಿಡಿ, ಅಂದರೆ ಪಕ್ಷಿಗಳು ತಿನ್ಕೊಳ್ಳುತ್ತೆ. ಈ ಥರ ಅದು ವೇಸ್ಟ್ ಅಂತೂ ಆಗೋದಿಲ್ಲ. ಈ ಥರ ಮಾಡಿದಾಗ ನಿಮಗೆ ಏನು ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ ನೋಡಿ, ಅದು ಬಹಳ ಬೇಗ ತೀರೋಗುತ್ತೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ. ಯಥಾವತ್ತಾಗಿ ನೀವು ಕಡಲೆಕಾಳನ್ನು ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟು ಗುರುವಾರದ ದಿನಗಳಲ್ಲಿ ಯಾರಿಗಾದರೂ ಇದು ತುಂಬ ಅವಶ್ಯಕತೆ ಇರುವಂಥವರಿಗೆ ಕೊಡಬೇಕು. ಆ ಥರ ಇದ್ದರೆ ಮಾತ್ರ ನಮಗೆ ಪೂರ್ತಿ ಫಲ ಸಿಗುತ್ತೆ. ಇದನ್ನು ಕೊಡ್ತಾ ಬನ್ನಿ ಸಾಧ್ಯವಾದಷ್ಟು. ಇಲ್ಲ ಯಾರಿಗೂ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು ಕೂಡ ನೀವು ಇದನ್ನು ನೆನೆಸಿಬಿಟ್ಟಿದ್ದೆ ಹಸುವಿಗೆ ತಿನ್ನಿಸಬಹುದು. ಈ ಥರ ಮಾಡಿದ್ರೂ ಕೂಡ ನಿಮ್ಮ ಪೂರ್ತಿ ನಿಮಗೆ ಏನು ಫಲ ಸಿಗಬೇಕೋ ಅದು ತಪ್ಪದೇ ಸಿಗುತ್ತೆ. ಮಕ್ಕಳಿಗೆ ತುಂಬ ಚೆನ್ನಾಗಿ, ಮಕ್ಕಳು ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಕಾಲೇಜ್ಗೆ ಹೋಗೋ ಮಕ್ಕಳಾಗಿರಬಹುದು, ಕೆಲಸಕ್ಕೆ ಹೋಗುವಂಥ ಮಕ್ಕಳೇ ಆಗಿರಬಹುದು. ಯಾಕಂದರೆ ತಂದೆ ತಾಯಿಗೆ ಅವ್ರ ಮಕ್ಕಳೇ ಆಗಿರ್ತಾರೆ. ಅವರ ಲೈಫು ತುಂಬ ಚೆನ್ನಾಗಿರುತ್ತೆ. ಅವರು ತಂದೆ ತಾಯಿಯ ಮಾತನ್ನು ಕೇಳ್ತಾರೆ, ತುಂಬ ಸುಸಂಸ್ಕೃತರಾಗಿರ್ತಾರೆ. ಮನೆಯಲ್ಲಿ ಯಜಮಾನ ಯಾರಿರ್ತಾರೆ ನೋಡಿ, ಅವರಿಗೆ ದುಡಿಯುವುದಕ್ಕೆ ತುಂಬ ಒಳ್ಳೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಮೊದಲು ದುಡಿದು ಚೆನ್ನಾಗಿ ತಗೊಂಡು ಬಂದು ಆ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಆ ಹೆಣ್ಮಗಳು ಯಾರಿರ್ತಾರೆ ನೋಡಿ, ಗೃಹಿಣಿ, ಆ ತಾಯಿಗೆ ಕೊಟ್ಟು ಅವರು ಈ ಮನೆಯನ್ನು ನಡೆಸ್ಕೊಂಡು ಹೋಗ್ತಾರೆ. ಬಯಸಿದ್ದೆಲ್ಲ ಸಿಗುತ್ತೆ. ಯಾರಿಗೆ ಮನೆ ಕಟ್ಟಬೇಕು, ದುಡ್ಡು ಜಾಸ್ತಿ ಸಂಪಾದಿಸಬೇಕು, ನಮಗೆ ಇರುವಂಥ ಎಲ್ಲ ಆಸ್ತಿಗಳಲ್ಲೂ ಕೂಡ ಇನ್ನಷ್ಟು ಆ ಆಸ್ತಿ ಜಾಸ್ತಿ ಆಗಬೇಕು ಅಂತ ಬಯಸ್ತಾ ಇರ್ತಾರಲ್ವ, ಅವ್ರಿಗೆಲ್ರಿಗೂ ಕೂಡ ಗುರುಬಲ ಅನ್ನೋದೊಂದು ಸಿಕ್ಕಿದ್ರೆ ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಬಯಸಿದ್ದೆಲ್ಲ ಸಿಗುತ್ತೆ. ಅಷ್ಟು ಖುಷಿಯಾಗಿರಬಹುದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.